ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಡಿಸೆಂಬರ್ 8ರಿಂದ 19ರವರೆಗೆ ನಡೆಯಲಿರುವ ವಿಧಾನಮಂಡಲ ಚಳಿಗಾಲ ಅಧಿವೇಶನದ ಸಿದ್ಧತೆಯಲ್ಲಿ ತೊಡಗಿರುವ ಜಿಲ್ಲಾಡಳಿತಕ್ಕೆ ಖರ್ಚು ವೆಚ್ಚಗಳ ನಿಯಂತ್ರಣವೇ ಕೆಲಸವಾಗಿದೆ. 10 ದಿನ ನಡೆಯಲಿರುವ ಅಧಿವೇಶನಕ್ಕೆ ಮುಖ್ಯಮಂತ್ರಿ, ಸಚಿವರು, ಶಾಸಕರು, ಎಂಎಲ್ಸಿ, ಅಧಿಕಾರಿಗಳು, ಪತ್ರಕರ್ತರು ಸೇರಿ ಬರೋಬ್ಬರಿ 8,500 ಜನ ಆಗಮಿಸಲಿದ್ದಾರೆ. ಇವರಿಗೆ ವಸತಿಗಾಗಿ 95 ವಸತಿಗೃಹ, 3,500 ಕೊಠಡಿ ಕಾಯ್ದಿರಿಸಲಾಗಿದೆ. 25ಕ್ಕೂ ಅಧಿಕ ಅಪಾರ್ಟ್ಮೆಂಟ್ಗಳಲ್ಲಿ 200ಕ್ಕೂ ಹೆಚ್ಚು ಮನೆ, ಕಲ್ಯಾಣ ಮಂಟಪ, ಸರ್ಕಾರಿ ಅತಿಥಿ ಗೃಹಗಳನ್ನು ಬುಕ್ ಮಾಡಲಾಗ್ತಾ ಇದೆ. ಕಳೆದ ಬಾರಿಗಿಂತ ಶೇ.10ರಷ್ಟು ಬಾಡಿಗೆ ದರ ಹೆಚ್ಚಳವಾಗಿದ್ದರಿಂದ ಅಧಿವೇಶನದ ಖರ್ಚು ವೆಚ್ಚದಲ್ಲಿ ಶೇ.10ರಿಂದ 20ರಷ್ಟು ಹೆಚ್ಚಳವಾಗಲಿದೆ. ಅಂದಾಜು 20 ಕೋಟಿ ರೂಪಾಯಿವರೆಗೆ ವೆಚ್ಚದ ಅಂದಾಜು ಲೆಕ್ಕಪತ್ರವನ್ನು ಅಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಬೆಳಗಾವಿ ನಗರದಲ್ಲಿ ಐಷಾರಾಮಿ ಹೋಟೆಲ್ಗಳ ಕೊಠಡಿ ಬಾಡಿಗೆ ದರ ದಿನಕ್ಕೆ 3,400 ರೂಪಾಯಿ, ಸಾಮಾನ್ಯ ವಸತಿ ಗೃಹಗಳಲ್ಲಿ 450ರಿಂದ 1,050 ರೂಪಾಯಿ ಆರಂಭವಾಗುತ್ತದೆ. ಅಧಿವೇಶನದ ಕಾರಣಕ್ಕೆ ವಸತಿ ಗೃಹಗಳಲ್ಲಿನ ಕೊಠಡಿಗಳ ಬಾಡಿಗೆಯ ದರ ದಿನಕ್ಕೆ 650ರಿಂದ 1,500 ರೂಪಾಯಿವರೆಗೆ ಹೆಚ್ಚಳವಾಗಿದೆ. ಐಷಾರಾಮಿ ಹೋಟೆಲ್ಗಳ ದರ ದುಪ್ಪಟ್ಟಾಗಿದೆ. ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಬಾಡಿಗೆ 10 ದಿನಕ್ಕೆ 18,000ದಿಂದ 25,000 ರೂಪಾಯಿವರೆಗೆ ನಿಗದಿಪಡಿಸಿದ್ದಾರೆ. ಸುವರ್ಣ ವಿಧಾನಸೌಧಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅಧಿಕಾರಿಗಳು, ಜನಪ್ರತಿನಿಧಿಗಳ ಆಪ್ತ ಸಹಾಯಕರು ಬರುತ್ತಾರೆ. ಇವರಿಗೆ ಬಾಡಿಗೆ ವಾಹನ ನೀಡಲಾಗುತ್ತಿದೆ. ದೆಹಲಿ ಬಾಂಬ್ ಸ್ಫೋಟ ಪ್ರಕರಣದ ಹಿನ್ನೆಲೆಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಪೊಲೀಸ್ ಭದ್ರತೆ ಹೆಚ್ಚಿಸಲಾಗಿದ್ದು, 6,800ರಿಂದ 7,000 ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಲಾಗುತ್ತಿದೆ. ಇದರಲ್ಲಿ ಗುಪ್ತದಳ, ಐಪಿಎಸ್, ಎಸಿಪಿ, ಪಿಎಸ್ಐ, ಕಾನ್ಸ್ಟೇಬಲ್ಗಳು ಒಳಗೊಂಡಿರ್ತಾರೆ. ಇವರಿಗೆ ಪ್ರತ್ಯೇಕ ವಸತಿ, ಟೆಂಟ್, ವಾಹನ ಸೌಲಭ್ಯ ಕಲ್ಪಿಸಲಾಗುತ್ತಿದೆ. ಪೊಲೀಸರ ಖರ್ಚು ವೆಚ್ಚಗಳಿಗಾಗಿ ಪ್ರತ್ಯೇಕ ಅನುದಾನ ಬರಲಿದೆ.
ಇವತ್ತು ನಾನು ನನ್ನ ಪೊಲೀಸ್ ಆಯುಕ್ತರು ಹಾಗೂ SP ರವರು, CO ರವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲ ಇಲಾಖೆಗಳ ಮುಖ್ಯಸ್ಥರ ಜೊತೆ ನಾವು ಸಭೆಯನ್ನು ನಡೆಸಿದ್ದೀವಿ. ಈಗ ಡಿಸೆಂಬರಲ್ಲಿ ನಮ್ಮ ಚಳಿಗಾಲದ ಅಧಿವೇಶನ ನಿಟ್ಟಿನಲ್ಲಿ ಪೂರ್ವ ಸಿದ್ಧತೆಗೋಸ್ಕರ ಎಲ್ಲ ಇವತ್ತು ಸಭೆಯನ್ನು ನಡೆಸಿದ್ದೀವಿ. ಇದರಲ್ಲಿ ವಸತಿ ಸಮಿತಿ ರಚನೆ ಮಾಡಿದ್ದೀವಿ. ಅದೇ ರೀತಿ ಆಹಾರ ಸಮಿತಿ ರಚನೆ ಮಾಡಿದ್ದೀವಿ. ಲಾ ಆ್ಯಂಡ್ ಆರ್ಡ್ರಿಗೋಸ್ಕರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಕಮ್ಯುನಿಕೇಷನ್ ಗೋಸ್ಕರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ದೂರುಗಳನ್ನು ಸ್ವೀಕಾರ ಮಾಡಲಿಕ್ಕೆ ಸಮಿತಿ ರಚನೆ, ಈ ರೀತಿ ವಿವಿಧ ಸಮಿತಿಗಳದ್ದು ರಚನೆ ಮಾಡಿ ಸಮಿತಿಗಳಿಗೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳನ್ನು ನಾವು ನೇಮಿಸಿದ್ದೀವಿ. ಈ ವರ್ಷ ಸರಿಸುಮಾರು 3,000 ಕೊಠಡಿಗಳನ್ನು ನಾವು ಬಳಕೆ ಮಾಡ್ಕೊಳ್ತೀವಿ. ಎಲ್ಲ ಸರ್ಕಾರಿ ಗೆಸ್ಟ್ ಹೌಸ್ಗಳು ಇರ್ಬೋದು, ಜೊತೆಯಲ್ಲಿ ಖಾಸಗಿ ಹೋಟೆಲ್ಗಳಿರ್ಬೋದು, ಎಲ್ಲ ನಾವು ಜಿಲ್ಲಾಡಳಿತ ನಾವು ನಮ್ಮ ಕಂಟ್ರೋಲ್ಗೆ ತಗೊಂಡು ಅಲೋಕೇಶನನ್ನು ಮಾಡ್ತೀವಿ. ಹಾಗೂ ಬಂದಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಎಲ್ಲ ಶಾಸಕರಿಗೆ ಹಾಗೂ ಸಚಿವರಿಗೆ ಹಾಗೂ ಎಲ್ಲ ಸಿಬ್ಬಂದಿಗಳಿಗೆ ಊಟದ ವ್ಯವಸ್ಥೆ, ಅಲ್ಪಾಹಾರ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಿಕ್ಕೆ ಇವತ್ತು ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದಲ್ಲದೆ ನಮ್ಮ ಅಧಿವೇಶನ ಸಮಯದಲ್ಲಿ ನೆಟ್ವರ್ಕ್ ಸಮಸ್ಯೆಗಳು ಆಗಬಾರ್ದಂತ ಆ ನಿಟ್ಟಿನಲ್ಲಿಯೂ ನಾವು ಮುಂಚಿತವಾಗಿ ಯಾವ ರೀತಿಯ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ಆ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ವಿ. ಈ ವರ್ಷ ಲಾ ಆ್ಯಂಡ್ ಆರ್ಡರ್ಗೆ ಸಂಬಂಧಪಟ್ಟಾಗಿ ಸರಿಸುಮಾರು 6,000 ಪೊಲೀಸ್ ಪರ್ಸನೆಲ್ನು ನಾವು ರಿಕ್ವೆಷನ್ ಮಾಡಲಿಕ್ಕೆ ನಮ್ಮ ಪೊಲೀಸ್ ಆಯುಕ್ತರು ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ಕೊಳ್ತಾ ಇದ್ದಾರೆ. ಈ ವರ್ಷವೂ ಹಿಂದಿನ ವರ್ಷ ಥರನೇ ಯಾವುದೇ ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಆಗದಂತೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಪೊಲೀಸ್ ಕಮಿಷನರ್ ಅವರು, SP ಅವರು ಮಾಡ್ಕೊಳ್ತಾ ಇದ್ದಾರೆ. ಧನ್ಯವಾದ.
ಕ್ಯಾಮರಾಮ್ಯಾನ್ ವಿನೋದ್ ಕೋಲ್ಕಾರ್ ಜೊತೆ ರಾಜ ಹಿರೇಮಠ್, KNN news, Belagavi.